ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಸಾಕಷ್ಟು ಕುತೂಹಲ ಜನರಿಗೆ ಆಗ್ತಾ ಇರೋದು ಬಿಗ್ ಬಾಸ್ ಸೀಸನ್ 11ಗೆ ಯಾರ್ಯಾರು ಬರ್ತಾರೆ ಅಂತ, ಓಕೆನಾ? ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನರ ಫೋಟೋಗಳು, ಹೆಸರುಗಳು ವೈರಲ್ ಆಗ್ತಾ ಇದೆ. ಈಗ ಬಿಗ್ ಬಾಸ್ ಅಂದಾಗ ನಿಮಗೆ ಸಹಜವಾಗಿ ಬಿಗ್ ಬಾಸ್ಗೆ ಅಂದಾಗ ಒಂದಿಷ್ಟು ಜನ ಸಿಂಗರ್ ಆಗಿರ್ಬೋದು, ಸಿಂಗರ್ ಕ್ಯಾಟಗರಿ ಅಥವಾ ಕ್ರಿಕೆಟ್ ಅಥವಾ ಯಾವುದೇ
ಯಾವುದೇ ಒಂದು ಸ್ಪೋರ್ಟ್ಸ್ ಕ್ಯಾಟಗರಿ.
ಸೀರಿಯಲ್ನಲ್ಲಿ ಆಕ್ಟಿಂಗ್ ಮಾಡೋರು ಆಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಅಥವಾ ಪಾಸಿಟಿವ್ ಎರಡರಲ್ಲೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿ ಸುದ್ದಿಯಲ್ಲಿರೋರ್ನ ಬಿಗ್ ಬಾಸ್ ಯಾವುದೇ ಸೀಸನ್ ನೀವು ಗಮನಿಸ್ತಾ ಹೋದ್ರೂ ಕೂಡ ಆ ರೀತಿಯಾಗಿ ಅಂಥವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಕೆಲವೊಂದು ಹೆಸರುಗಳು ನಮ್ಮ ಒಂದು ಲೀಸ್ಟ್ನಲ್ಲಿದೆ. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಯಾರು ಬೆಸ್ಟು, ಯಾರು ಬಂದ್ರೆ ಒಳ್ಳೇದು ಅಂತ. ಮೊದಲನೇದಾಗಿ ಈಗ ನಾವು ಯಾರ್ಯಾರು ಬರ್ತಾರೆ ಅಂತ ಡೀಟೇಲ್ ಆಗಿ ಹೇಳ್ತಾ ಹೋಗ್ಬಿಡ್ತೀನಿ. ಈಗ ಇದು ಜಸ್ಟ್ ನಿಮಗೆ ಈಗ ಬಂದಿರತಕ್ಕಂಥ ಕೆಲವು ನ್ಯೂಸ್ ಚಾನೆಲ್ನಲ್ಲೂ ಕೂಡ ಈಗಾಗಲೇ ಇವ್ರು ಬರ್ತಾರೆ ಅಂತ ಹೇಳಿ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅದ್ರ ಪ್ರಕಾರ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ 100% ಎಲ್ಲರೂ ಬರ್ತಾರೆ ಅಂತಲ್ಲ, ಕೆಲವೊಂದೊಂದು ಡಿಲೀಟ್ ಆಗ್ಬೋದು, ಕೆಲವೊಂದೊಂದು ಆ್ಯಡ್ ಆಗ್ಬೋದು, ಬೇರೆ ಬೇರೆ. ಖಂಡಿತವಾಗ್ಲೂ ನೋಡೋಣ. ಅದಕ್ಕೆ ನಿಮಗೆ ಒಂದು ಸದ್ಯಕ್ಕೆ ಇದರಲ್ಲಿ ಒಂದು 50%ಗಿಂತ ಹೆಚ್ಚು ಅಂತೂ ಜನರು ಬರ್ತಾರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ದೊಂದು ರಿಕ್ವೆಸ್ಟ್, ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ಅಲ್ಲಿ ಮೊದಲನೇದಾಗಿ ಹೇಳಬೇಕು ಅಂದ್ರೆ ರಾಘವೇಂದ್ರ ಅಂದ್ರೆ ಈಗ ಗಿಚ್ಚಿ ಗಿಲಿಗಿಲಿಯಲ್ಲಿ ಇರ್ತಕ್ಕಂಥ ರಾಗಿಣಿ ರಾಘವೇಂದ್ರ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ರಾಗಿಣಿ ರಾಘವೇಂದ್ರ ಅವರು ಲೇಡೀಸ್ ಪಾತ್ರದಲ್ಲಿ ಸಿಕ್ಕಾಪಟ್ಟೆ ಮಿಂಚ್ಬಿಟ್ಟಿದ್ರು. ಅವ್ರು ಬಂದ್ರೆ ಸಖತ್ತು ಮನೋರಂಜನೆ ಅಂತೂ ಖಂಡಿತವಾಗ್ಲೂ ಇರುತ್ತೆ, ಎಲ್ರಿಗೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತಾನೆ ಹೇಳ್ಬೋದು. ನಮಗೂ ಕೂಡ ಖುಷಿ ಆಗುತ್ತೆ ನೋಡ್ಲಿಕ್ಕೆ. ಈಗ ಯಾರ್ಯಾರು ಕಂಟೆಸ್ಟೆಂಟ್ಗಳು ಅಂದ್ರೆ ಅದಕ್ಕೆ ಕರೆಕ್ಟಾಗಿ ಎಲಿಜಿಬಲ್ ಇರೋ ಅಂಥವ್ರು, ಮನೋರಂಜನೆ ಕೊಡೋ ಅಂಥವ್ರು, ಅವ್ರದ್ದೇ ಆದ ಒಂದು ಸ್ಕಿಲ್ ಅನ್ನ ಜನರಿಗೆ ತೋರಿಸೋ ಅಂತಾರಾದ್ರೆ ಆ ಒಂದು ಬಿಗ್ ಬಾಸ್ ಆ ಒಂದು ಸ್ಥಾನಕ್ಕೂ ಕೂಡ ಒಂದು ಮರ್ಯಾದೆ ಸಿಗುತ್ತೆ, ಅದರ ಜೊತೆಯಲ್ಲಿ ಅವರಿಗೂ ಕೂಡ ಒಂದು ಒಳ್ಳೆ ಭವಿಷ್ಯ ಸಿಗುತ್ತೆ ಅಂತಾನೆ ಹೇಳ್ಬೋದು, ಓಕೆನಾ? ಗಿಚ್ಚಿ ಗಿಲಿಗಿಲಿ ಅಥವಾ ಮಜಾ ಭಾರತ ಅಂತ ಏನ್ ಬರ್ತಾ ಇತ್ತಲ್ಲ, ಅದರಲ್ಲಿ ರಾಘವೇಂದ್ರ ಅವರು ಬರುವಂತ ಸಾಧ್ಯತೆ ಇದೆ. ಎರಡನೇದಾಗಿ ಸಿಂಗರ್ ಕ್ಯಾಟಗರಿ ಹೋದ್ರೆ ಆಶಾ ಭಟ್ ಅವರು, ಇವರು ಸರಿಗಮಪದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು, ಒಳ್ಳೆ ಸಿಂಗರ್ರು, ಇವರು ಬರುವಂತ ಸಾಧ್ಯತೆ ಇದೆ. ಮೂರನೇದಾಗಿ ನೋಡಕ್ ಹೋದ್ರೆ ಸುಕೃತಾ ನಾಗ್ ಅಂತ ಅಗ್ನಿ ಸಾಕ್ಷಿಯಲ್ಲಿ ಏನ್ ಆಕ್ಟಿಂಗ್ ಮಾಡಿದ್ರಲ್ಲ, ತಂಗಿ ಹೀರೋ ತಂಗಿ ಪಾತ್ರ ಮಾಡಿದ್ರು. ಇವರು ಕೂಡ ಲಾಸ್ಟ್ ಟೈಮ್ ಇವ್ರ ಹೆಸರು ಕೇಳಿ ಬರ್ತಾ ಇತ್ತು, ಬಟ್ ಆದ್ರೆ ಲಾಸ್ಟ್ ಟೈಮ್ ಬರ್ಲಿಲ್ಲ, ಈ ಸರಿ ಬರುವಂತ ಸಾಧ್ಯತೆ ಇದೆ. ನಾಲ್ಕನೇದು ಬಂದ್ಬಿಟ್ಟು ಮೋಕ್ಷಿತಾ ಪೈ ಅಂತ. ಮೋಕ್ಷಿತಾ ಪೈ ಅಂದ್ರೆ ನಿಮಗೆ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ ಇಲ್ಲ ಗೊತ್ತಿಲ್ಲ, ನಿಮಗೆ ಫೋಟೋ ಕೂಡ ಹಾಕಿದ್ದೀನಿ, ನೀವು ಗಮನಿಸಬಹುದು. ಪಾರು ಸೀರಿಯಲ್ನ ಹೀರೋಯಿನ್ ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ 11ಗೆ ಬರುವಂತ ಸಾಧ್ಯತೆ ಇದೆ, ಓಕೆನಾ? ಆಮೇಲೆ ಸತ್ಯ ಧಾರಾವಾಹಿಯ ಮೈನ್ ಕ್ಯಾರೆಕ್ಟರ್ ಸತ್ಯ ಕ್ಯಾರೆಕ್ಟರ್ನಲ್ಲಿ ಇರ್ತಕ್ಕಂಥ ಗೌತಮಿ ಜಾಧವ್ ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರುವಂತಹ ಸಾಧ್ಯತೆ ಇದೆ. ಈ ಒಂದು ಪಟ್ಟಿ ಏನು ಟಿವಿ ಚಾನೆಲ್ನಲ್ಲಿ ಸಾಕಷ್ಟು ಇಂಪಾರ್ಟೆಂಟ್ ಇರೋಂಥ ಇನ್ಫಾರ್ಮೇಶನ್ ಅಲ್ಲಿ ಬಂದಿರತಕ್ಕಂಥದ್ದು. ಇವರೆಲ್ಲರೂ ಬರ್ತಾರೆ ಅಂತಲ್ಲ, ಬರುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಆಮೇಲೆ ಡಾಕ್ಟರ್ ಬ್ರೋ ಬಗ್ಗೆ ನಿನ್ನೆನೂ ಕೂಡ ಹೇಳಿದ್ದೆ. ಡಾಕ್ಟರ್ ಬ್ರೋನೇ ಇದ್ರ ಬಗ್ಗೆ ಕೇಳಿದಾಗ ಬಿಗ್ ಬಾಸ್ನವರು ಅಪ್ರೋಚ್ ಮಾಡಿದಾರೋ ಇಲ್ಲ ಗೊತ್ತಿಲ್ಲ, ಬಟ್ ಅವರಿಗೆ 3 ತಿಂಗಳು ಒಂದೇ ಕಡೆ ಇರೋದು ಕಷ್ಟ ಆಗುತ್ತೆ, ಅಷ್ಟರೊಳಗೆ ನಾವು 5 ದೇಶವನ್ನ ಓಡಾಡ್ಬೋದು ಅಂತಲೂ ಕೂಡ ಹೇಳಿದ್ರು. ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೇನೆ. ಆಮೇಲೆ ಇನ್ನ ಚಂದ್ರಪ್ರಭಾ ಅವರು, ಗಿಚ್ಚಿಗಿಲಿ ಪ್ರಖ್ಯಾತಿ ಚಂದ್ರಪ್ರಭಾ ಅವರು ಕೂಡ, ಅವರು ಬಂದ್ರೆ ಒಳ್ಳೆ ಮಜಾ ಇರುತ್ತೆ. ಸಖತ್ ಕಾಮಿಡಿ ಸೆನ್ಸ್ ಇದೆ, ಹ್ಯೂಮರ್ ಇದೆ, ಕಾಮಿಡಿ ಹ್ಯೂಮರ್ ಇದೆ ಅವರಿಗೆ. ಅವರು ಬರುವಂತ ಸಾಧ್ಯತೆ ಇದೆ. ಆಮೇಲೆ ತ್ರಿವಿಕ್ರಮ ಅಂತ ಹೇಳಿ ಪದ್ಮಾವತಿ ಸೀರಿಯಲ್ ನಲ್ಲಿ ಆಕ್ಟಿಂಗ್ ಮಾಡಿರೋ ತ್ರಿವಿಕ್ರಮ ಅವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ 11ಗೆ ಬರುವಂತ ಸಾಧ್ಯತೆ ಇದೆ. ಆಮೇಲೆ ಇನ್ನೊಂದು 2-3 ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ರೀಲ್ಸ್ ರೇಷ್ಮಾ ಅವರು ಈಗ ಆಲ್ರೆಡಿ ಗಿಚ್ಚಿಗಿಲಿಲಿ ಬಂದು ಆಕ್ಟಿಂಗ್ ಮಾಡ್ತಾ ಇದ್ದಾರೆ, ನೀವು ನೋಡಿರ್ಬೋದು. ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರುವಂತ ಸಾಧ್ಯತೆ ಇದೆ. ಇಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಇನ್ನು ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವರುಣ್ ಆರಾಧ್ಯ ಅಥವಾ ವರ್ಷ ಕಾವೇರಿ, ಇವರಿಬ್ಬರಲ್ಲಿ ಇಬ್ರು ಬರ್ತಾರಾ ಅಥವಾ ಇಬ್ಬರಲ್ಲಿ ಒಬ್ರು ಬರ್ತಾರಾ ನೋಡ್ಬೇಕು. ಇಬ್ರು ಈ ಅಪ್ರೋಚ್ ಇಬ್ರಿಗೂ ಹೋಗುವ ಸಾಧ್ಯತೆ ಇದೆ. ಬಟ್ ಬಿಗ್ ಬಾಸ್ ಕಡೆಯಿಂದ ವರುಣ್ ಆರಾಧ್ಯ ಬಂದ್ರು ಬರ್ಬೋದು, ಇಲ್ಲಾಂದ್ರೆ ಇಬ್ಬರಲ್ಲಿ ಒಬ್ರು ಬರೋ ಸಾಧ್ಯತೆ ಇದೆ ಅನ್ಸುತ್ತೆ. ವರ್ಷ ಕಾವೇರಿ ಅವ್ರು ಬಂದ್ರೆ ಬರ್ಬೋದು. ಓಕೆನಾ? ಇಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ ಸದ್ಯಕ್ಕೆ. ಮತ್ತೆ
ಎಸ್ ನಾರಾಯಣ ಅವರ ಪುತ್ರ ಪಂಕಜ್ ನಾರಾಯಣ ಅವರು ಕೂಡ ಬರುವಂಥ ಸಾಧ್ಯತೆ ಇದೆ. ಓಕೆನಾ?
ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.